ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ vlog ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಹಲಸಿನ ಹಣ್ಣಿನ ಸೀಸನ್ ಅಂದಮೇಲೆ ಹಲಸಿನ ಹಣ್ಣು ತಿಂದಿರ ಇರೋಕ್ಕಾಗುತ್ತಾ? ನನಗಂತೂ ಹಲಸಿನ ಹಣ್ಣು ಅಂದರೆ ತುಂಬ ಫೇವ್ರೆಟ್. ನನ್ನ ಮಗನಿಗೂ ನಮ್ಮ ಮನೇಲಿ ತುಂಬಾ ಫೇವ್ರೆಟ್ಟು. ಮತ್ತು ಮಗಳು ಮತ್ತು ನಮ್ಮ ಮನೆಯವರು ತಿಂತಾರೆ, ಬಟ್ ಜಾಸ್ತಿ ತಿನ್ನಲ್ಲ, ನಮ್ಮ ಥರ ತಿನ್ನಲ್ಲ. ಸೊ ನಾನಂತೂ ಹಲಸಿನ ಹಣ್ಣು ತಿಂತೇನೆ. ಆಮೇಲೆ ಈ ಥರ ನೋಡಿ ದಪ್ಪದೊಂದು ಈ ಥರ ಎಳೆ ಇರ್ತದಲ್ಲ, ಅದನ್ನು ಕೂಡ ತಿಂತೇವೆ, ಅದು ಕೂಡ ತುಂಬ ಟೇಸ್ಟಾಗಿರ್ತದೆ. ಸೊ ಹಲಸಿನ ಹಣ್ಣೆಲ್ಲ ಸುಲಿದಾದ ನಂತರ ಇವಾಗ ನೋಡಿ ಅದ್ರದ್ದು ಬೀಜ ಇರ್ತದಲ್ಲ, ಸಾರಿಗೆಲ್ಲ ಮಸಾಲೆ ಹಾಕಿ ಸಾರು ಮಾಡುವಾಗ ತುಂಬಾ ಚೆನ್ನಾಗಿರ್ತದೆ. ಹಾಗೆ ಬೇಯಿಸಿಬಿಟ್ಟು ಇದನ್ನು ಒಣಗಿಸಿ ಇಡ್ತಾರೆ, ಮಳೆಗಾಲದಲ್ಲಿ ಚೆನ್ನ ತಿನ್ನೋಕ್ಕೆ ತುಂಬ ಚೆನ್ನಾಗಿರ್ತದೆ. ಸೊ ನಾನಿವತ್ತು ಸ್ವಲ್ಪ ಎತ್ತಿ ಇಟ್ಕೊಂಡಿದ್ದೇನೆ, ಪಡ್ಡು ಮಾಡೋಣ ಅಂತ ಹೇಳಿಬಿಟ್ಟು. ಸೊ ಪಡ್ಡುಗೆ ನಾನಿಲ್ಲಿ ಬೆಳ್ತಿಗೆ ಹಾಕಿ ಅಕ್ಕಿ ಹಾಕಿದ್ದೇನೆ ಸ್ನೇಹಿತರೆ. ಇದನ್ನು ರಾತ್ರಿ ಹಾಕಿಟ್ರೆ ಬೆಳಿಗ್ಗೆಗೆ ನೆನೀತದೆ. ಸೊ ನಾನು ಇದರಲ್ಲೇ ದೋಸೆ ಕೂಡ ಮಾಡ್ಬೋದು, ಅಥವಾ ಎಣ್ಣೆಯಲ್ಲಿ ಬಿಟ್ಟರೆ ಗಾರಿ ಅಂತ ಹೇಳ್ತಾರೆ, ಅದು ಕೂಡ ಆಗ್ತದೆ. ಪಡ್ಡು ಮಾಡೋಕ್ಕೆ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಅಕ್ಕಿ, ನೆನೆಸಿರುವಂಥ ಅಕ್ಕಿ, ತೆಂಗಿನಕಾಯಿ, ಹಾಗೆ ಬೆಲ್ಲ ಮತ್ತು ಏನು ಹಲಸಿನ ಹಣ್ಣು ತೆಗೆದಿಟ್ಟಿದ್ದೇನಲ್ಲ ಅದನ್ನು ಚಿಕ್ಕ ಚಿಕ್ಕದು ಕಟ್ ಮಾಡಿ ಮಿಕ್ಸಿ ಮಾಡ್ಕೊತಿದ್ದೇನೆ ಸ್ನೇಹಿತರೆ. ಇದೆಲ್ಲವನ್ನು ಮಿಕ್ಸಿ ಮಾಡಿದ ನಂತರ ನೋಡಿ ಸ್ವಲ್ಪ ತಿಕ್ಕಾಗಿರಬೇಕು. ನಾವು ಏನು ಉದ್ದಿನ ದೋಸೆ ಮಾಡ್ತೇವಲ್ವ ಆ ಥರ ತಿಕ್ಕಾಗಿರಬೇಕು, ಅಥವಾ ಉದ್ದಿಂದು ಪಡ್ಡು ಮಾಡ್ತೇವಲ್ವ ಆ ಥರ ಇದ್ದರೂ ನಡೆಯುತ್ತೆ. ಸೊ ಇವಾಗ ಪಡ್ಡುದು ಕಾ ಹಂಚೇನಿದೆ ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೇನೆ. ತುಪ್ಪ ಹಾಕ್ಕೊಂಡು ಅದ್ರ ಮೇಲೆ ಈ ಪಡ್ಡುದು ಹಿಟ್ಟೇನಿದೆ ಎಲ್ಲವನ್ನು ಸ್ಪ್ರೆಡ್ ಮಾಡಬೇಕು. ಇದು ಸ್ವಲ್ಪ ಉಬ್ಬುತ್ತದೆ. ಹಾಗೆ ಒಂದು ಕಡೆ ಇನ್ನೇನು ಚೆನ್ನಾಗಿ ಬೆಂತು ಅಂತ ಅಂದಮೇಲೆ ಅದನ್ನು ಈ ಥರ ತಿರುಗಿಸಿ ಹಾಕ್ಕೊಬೇಕು ಸ್ನೇಹಿತರೆ. ಈ ಪಡ್ಡು ತುಂಬಾ ರುಚಿಯಾಗಿರ್ತದೆ. ಸ್ವೀಟ್ ಮಾತ್ರ ನೋಡ್ಕೊಂಡು ಹಾಕಿ. ಹಲಸಿನ ಹಣ್ಣು ತುಂಬ ಸ್ವೀಟ್ ಇದ್ದರೆ ಜಾಸ್ತಿ ಬೆಲ್ಲ ಹಾಕಬೇಕಂತಿಲ್ಲ. ಅದೇ ಹಲಸಿನ ಹಣ್ಣು ಸ್ವಲ್ಪ ಸಪ್ಪೆ ಇದ್ದರೆ ಬೆಲ್ಲ ಹಾಕ್ಕೊಳ್ಳಿ, ಯಾಕಂದರೆ ಹಲಸಿನ ಹಣ್ಣಿದ್ದು ಪರಿಮಳ ಅಂತೂ ಇರ್ತದಲ್ವ. ಹಾಗಾಗಿ ಪಡ್ಡು ತುಂಬಾ ಟೇಸ್ಟಿಯಾಗಿರ್ತದೆ. ನನಗಂತೂ ತುಂಬಾ ಇಷ್ಟ ಈ ಪಡ್ಡು. ನಾನು ಮಕ್ಕಳಿಗೆ ಸ್ನ್ಯಾಕ್ಸಿಗೆ ಎಲ್ಲ ಈ ಪಡ್ಡು ಮಾಡಿಕೊಂಡೆ.
ಇವಾಗ ನೋಡ್ತಿರ್ಬೋದು ನೀವು, ಒಂದು ಕಡೆ ಚೆನ್ನಾಗಿ ಬೆಂದಾಗಿದೆ. ಹಾಗಾಗಿ ಇವಾಗ ಮಗ್ಚಿ ಹಾಕ್ತಿದ್ದೇನೆ. ಆ ಕಡೆ ಕೂಡ ತುಂಬಾ ಚೆನ್ನಾಗಿ ಬೇಯ್ತದೆ ಬೇಗನೆ. ಸೊ ಪಡ್ಡು ಮಾಡಿ ಆದ ನಂತರ ಮಕ್ಕಳೆಲ್ಲ ಹೋದ ನಂತರ ನನಗೆ ತುಂಬಾ ಹೊಟ್ಟೆ ಹಸಿತಿತ್ತು. ಹಾಗಾಗಿ ನಾನು ಅದೇ ಹಿಟ್ಟಿನಲ್ಲಿ ನೋಡಿ ದೋಸೆ ಮಾಡ್ಕೊಂಡಿದ್ದೇನೆ. ದೋಸೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಾಗ್ತದೆ. ಏನು ಎದ್ದೇಳಲ್ಲ ಆ ಥರ ಎಲ್ಲ ಏನಿರಲ್ಲ. ಇವಾಗ ಹಲಸಿನ ಹಣ್ಣಿನ ಸೀಸನ್ ಅಲ್ವಾ ಸ್ನೇಹಿತರೆ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರ್ತದೆ. ಹಾಗೆ ಇವಾಗ ನಮ್ಮ ಮನೆಯಲ್ಲಿ ಸೊಪ್ಪು ಜಾಸ್ತಿಯಾಗಿದೆ. ಇವತ್ತು ಬೆಳಿಗ್ಗೆನೂ ನಾನು ಸೊಪ್ಪು ಸಾರು ಮಾಡಿದ್ದೆ, ಪಾಲಕ್ ಸೊಪ್ಪು ಸಾರು ಮಾಡಿದ್ದೆ. ಹಾಗೆ ಮತ್ತೆ ಸೊಪ್ಪಿದ್ದಿದ್ದರಿಂದ ಖಾಲಿ ಮಾಡಬೇಕು, ಯಾಕಂದರೆ ಪಾಲಕ್ ಸೊಪ್ಪೆಲ್ಲ ಬೇಗನೆ ಹಾಳಾಗಿಬಿಡ್ತದೆ. ಹಾಗಾಗಿ ನಾನು ಇವಾಗ ರಾತ್ರಿಗೆ ಪಾಲಕ್ ಪನ್ನೀರ್ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೇನೆ. ಒಂದು ಸ್ವಲ್ಪ ಪನ್ನೀರಿತ್ತು, ಹಾಗಾಗಿ ಈ recipe ಮಾಡೋಣ ಅಂತ ಹೇಳಿ ಮಾಡ್ತಿದ್ದೇನೆ. ನಾನು ತುಂಬ ಕಡಿಮೆ ಮಾಡೋದು, ಸೊ ಇವತ್ತು ಮಾಡ್ತಾಯಿದ್ದೇನೆ.
ಇದಕ್ಕೇನಿಲ್ಲ, ಪಾಲಕ್ನ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಬಿಸಿನೀರಲ್ಲಿ ಒಂದೆರಡು ನಿಮಿಷ ಉಪ್ಪು ಹಾಕಿ ಕುದಿಸ್ಕೊಬೇಕು. ನಾನು ಅದಕ್ಕೆ ಒಂದು ಹಸಿಮೆಣಸು ಹಾಗೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೆ. ಅದನ್ನು ಹಾಕಿದ ನಂತರ ತಣ್ಣೀರಲ್ಲಿ ಹಾಕಿಬಿಟ್ಟು ನೈಸಾಗಿ ಪೇಸ್ಟ್ ಮಾಡ್ಕೊಬೇಕು. ನೋಡಿದ್ರಲ್ಲ ಆ ಥರ. ಸೊ ಅದಾದ ನಂತರ ಇವಾಗ ಒಂದು ಪ್ಯಾನಿಗೆ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ನೀರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಆದ ನಂತರ ಟೊಮ್ಯಾಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಇದೆಲ್ಲ
ಚೆನ್ನಾಗಿ ಫ್ರೈ ಆದ ನಂತರ ಸ್ನೇಹಿತರೆ, ನಾವೇನು ಪಾಲಕದ ಪ್ಯೂರಿ ಮಾಡ್ಕೊಂಡು ಇಟ್ಟಿರ್ತೇವಲ್ವ, ಅದನ್ನು ಹಾಕಬೇಕು. ಅದನ್ನು ಹಾಕಿ ಒಂದು ಸ್ವಲ್ಪ ನೀರು ಕೂಡ ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕು ಸ್ನೇಹಿತರೆ. ಅದರ ಹಸಿ ಸ್ಮೆಲ್ ಏನಿದೆ ಎಲ್ಲ ಹೋಗೋ ತನಕನೂ ಚೆನ್ನಾಗಿ ಕುದಿಸ್ಕೊಬೇಕು. ಅದನ್ನು ಕುದಿಸ್ಕೊಂಡ ನಂತರ ಅದು ಅದು ಚೆನ್ನಾಗಿ ಫ್ರೈ ಆಗಿ ಸ್ವಲ್ಪ ಎಣ್ಣೆ ಏನು ಪಾಲಕ್ ಪ್ಯೂರಿ ಏನಿದೆ ಒಂದು ಸ್ವಲ್ಪ ಡ್ರೈ ಥರ ಅನ್ನಿಸ್ತಲ್ಲ, ಆವಾಗ ನೀವು ಅದಕ್ಕೆ ಸ್ವಲ್ಪ ಮಸಾಲೆಗಳನ್ನ ಹಾಕಬೇಕು. ಮಸಾಲೆ ಅಂದರೆ ಏನಿಲ್ಲ, ಗರಂ ಮಸಾಲೆ, ಮೆಣಸಿನ ಪುಡಿ ಇದ್ದರೆ ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿ ಹಾಕ್ಕೊಬೋದು. ನನ್ನ ಹತ್ರ ಇರಲಿಲ್ಲ, ನಾನು ಜಸ್ಟ್ ಅಷ್ಟೇ ಹಾಕಿರೋದು.
ಇದೆಲ್ಲವೂ ನೀಟಾಗಿ ಫ್ರೈ ಆದ ನಂತರ ಸ್ನೇಹಿತರೆ, ನೀವು ಕಟ್ ಮಾಡಿಟ್ಕೊಂಡಿರುವಂತಹ ಪನ್ನೀರನ್ನ ಹಾಕ್ಕೊಬೇಕು. ಪನ್ನೀರ್ ಹಾಕಿದ ನಂತರ ಅದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಸ್ವಲ್ಪ ಬೆಂದ ಮೇಲೆ ನೀವು ಅದನ್ನು ಗ್ಯಾಸ್ ಆಫ್ ಮಾಡಿಕೊಂಡು ಇವಾಗ ಒಗ್ಗರಣೆ ಹಾಕ್ಕೊಬೇಕು. ಒಗ್ಗರಣೆಗೆ ಏನಿಲ್ಲ, ಒಂದು ಸ್ವಲ್ಪ ತುಪ್ಪ ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಶುಂಠಿ ಹಾಗೆ ಒಣಮೆಣಸು, ನಂತರ ಆಫ್ ಮಾಡಿ ಆದಮೇಲೆ ಅದಕ್ಕೆ ಸ್ವಲ್ಪ ಮೆಣಸಿನ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಈ ಒಗ್ಗರಣೆನ ಪಾಲಕ್ ಪನ್ನೀರ್ ಮೇಲೆ ಹಾಕ್ಕೊಬೇಕು. ತುಂಬಾ ರುಚಿಯಾಗಿರ್ತದೆ, ತುಂಬಾ ಈಸಿಯಾಗಿ ಸಿಂಪಲಾಗಿ ಮಾಡ್ಕೊಬೋದು ಸ್ನೇಹಿತರೆ.
ಹಾಗೆಯೇ ಪಾಲಕ್ ಪನ್ನೀರ್ ಮಾಡಿದ ನಂತರ ನುಗ್ಗೆ ಸೊಪ್ಪು ಕೂಡ ಇತ್ತು. ಇದನ್ನು ಕೂಡ ಇವತ್ತೇ ಖಾಲಿ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ನುಗ್ಗೆ ಸೊಪ್ಪಿನ ಪಲ್ಯ ಕೂಡ ಮಾಡ್ತಾ ಇದ್ದೇನೆ. ನುಗ್ಗೆ ಸೊಪ್ಪಿನ ಪಲ್ಯ ಕೂಡ ಅಷ್ಟೇ, ಮೊಟ್ಟೆ ಹಾಕಿ ಮಾಡಿದರೆ ಒಂಚೂರು ಒಗ್ರಿರಲ್ಲ, ತುಂಬಾ ರುಚಿಯಾಗಿ ಆಗ್ತದೆ.
ನುಗ್ಗೆ ಸೊಪ್ಪಿನ ಪಲ್ಯ ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಹಾಗೆ ಹಸಿಮೆಣಸು, ನಂತರ ಅದು ಚೆನ್ನಾಗಿ ಫ್ರೈ ಆದ ನಂತರ ಟೊಮ್ಯಾಟೊ ಹಾಕಿದ್ದೇನೆ. ಟೊಮ್ಯಾಟೊನು ಚೆನ್ನಾಗಿ ಫ್ರೈ ಹಾಕೋಬೇಕು. ಫ್ರೈ ಆಗುವಾಗ ಸ್ವಲ್ಪ ಉಪ್ಪು ನೋಡಿಕೊಂಡು ಉಪ್ಪು ಹಾಕ್ಕೊಬೇಕು. ಉಪ್ಪು ಹಾಕಿ ಚೆನ್ನಾಗಿ ಟೊಮ್ಯಾಟೊನು ಫ್ರೈ ಆದ ನಂತರ ನುಗ್ಗೆ ಸೊಪ್ಪು ಏನಿದೆ ಕ್ಲೀನ್ ಮಾಡಿಟ್ಕೊಂಡಿರೋದು ಅದನ್ನು ಹಾಕಬೇಕು. ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆಗ್ತಿದೆ ಅಂತ ಗೊತ್ತಾಗ್ತಿದ್ದ ಹಾಗೆ ಇದಕ್ಕೆ ನಾನಿಲ್ಲಿ ಎರಡು ಮೊಟ್ಟೆ ಹಾಕಿದ್ದೇನೆ. ಎರಡು ಮೊಟ್ಟೆ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದನ್ನು ನಾವು ಮೊಟ್ಟೆ ಬುರ್ಜಿ ಹೇಗೆ ಮಾಡ್ತೇವೆ ಅದೇ ಥರ ಮಾಡ್ಕೊಳ್ಳೋದು ಸ್ನೇಹಿತರೆ. ಆ ಮೊಟ್ಟೆ ಹಾಕೋ ಮುಂಚೆ ಸ್ವಲ್ಪ ನುಗ್ಗೆ ಸೊಪ್ಪು ಹಾಕಿದರೆ ಆಯಿತು, ಯಾವುದೇ ರೀತಿ ಒಗ್ರಿರಲ್ಲ. ನುಗ್ಗೆ ಸೊಪ್ಪು ಕ್ಲೀನ್ ಮಾಡೋದು ಮಾತ್ರ ಒಂಚೂರು ಕಷ್ಟ ಆಗ್ತದೆ, ಯಾಕಂದರೆ ಸೊಪ್ಪಲ್ಲಿ ಚಿಕ್ಕ ಚಿಕ್ಕ ನಾರುಗಳು ತುಂಬ ಇರ್ತವಲ್ವ, ಈ ಸಾರಿಗೆಲ್ಲ ಹಾಕಿದವಾಗ ಅದು ಸ್ವಲ್ಪ ಡಿಸ್ಟರ್ಬ್ ಆಗ್ತದೆ, ಡಿಸ್ಟರ್ಬೆನ್ಸ್ ಆಗ್ತದೆ. ಅಂದರೆ ತಿನ್ನುವಾಗ ಅದರ ನಾರು ನಾರೇ ಸಿಗ್ತದೆ. ಸೊ ಈ ಥರ ಪಲ್ಯ ಮಾಡಿಕೊಂಡ್ರೆ ಚೆನ್ನಾಗಾಗ್ತದೆ. ಇವಾಗ ಸೊಪ್ಪೆಲ್ಲ ಹಾಕಿ ಮೊಟ್ಟೆನೂ ಹಾಕಿ ನೋಡಿ, ಈ ಥರ ಮೊಟ್ಟೆ ಬುರ್ಜಿ ಥರನೇ ಸೇಮ್ ಅದೇ ಥರ ನಾವು ಚೆನ್ನಾಗಿ ಅದನ್ನು ಬಾಡಿಸ್ಕೊಬೇಕು. ಮೊಟ್ಟೆ ಹಾಕಿದ ನಂತರ ಫುಲ್ ಡ್ರೈ ಆಗಬೇಕದು, ತಿನ್ನೋಕ್ಕೆ ತುಂಬಾ ಚೆನ್ನಾಗಿರ್ತದೆ. ನನ್ನ ಮಕ್ಕಳಿಗೆ ನುಗ್ಗೆ ಸೊಪ್ಪು ಆಗಲ್ಲ, ಬಟ್ ಅವರು ಕೂಡ ಈ ಥರ ಮೊಟ್ಟೆ ಹಾಕಿ ಮಾಡಿಕೊಟ್ಟಾಗ ತುಂಬಾ ಇಷ್ಟಪಟ್ಟು ತಿಂದರು ಸ್ನೇಹಿತರೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಅವ್ರು ತಿಂದಿದ್ದು ನೋಡಿ. ಸೊ ಅದು ಕೂಡ ಆಯಿತು. ಹಾಗೆ ಚಿಕನ್ ಇತ್ತು. ಚಿಕನ್ ಇನ್ನು ಎಣ್ಣೆಯಲ್ಲಿ ಗೋ ಫ್ರೈ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಕಬಾಬಿಗೆ ಹಾಕಿದ್ದನ್ನ ನಾನು ಹೆಂಚಲ್ಲಿ ಫ್ರೈ ಮಾಡ್ತಿದ್ದೇನೆ. ಇದು ಮಾಡಿದರೆ ಒಂದು ಏನೋ ಒಂಥರ ನನಗೆ ಸಮಾಧಾನ, ಜಾಸ್ತಿ ಎಣ್ಣೆ ಕುಡ್ದಿಲ್ಲ ಅಂತ ಹೇಳಿಬಿಟ್ಟು. ಬಟ್ ಇದಕ್ಕೂ ಎಣ್ಣೆ ಬೇಕು, ಬಟ್ ನಾವೇನು ಕಬಾಬ್ ಮಾಡ್ತೇವಲ್ಲ ಅಷ್ಟು ಎಣ್ಣೆ ಬೇಕಾಗಲ್ಲ. ಹಾಗೆ ಟೇಸ್ಟ್ ಕಬಾಬ್ಗಿಂತ ತುಂಬಾ ಚೆನ್ನಾಗಿರ್ತದೆ, ಯಾಕಂದರೆ ಒಂಥರ ಟಿಕ್ಕ ಥರ ಫ್ಲೇವರ್ ಇರ್ತದೆ ಈ ಥರದ್ದು.
ನನಗಂತೂ
ಚಿಕನ್ ಕಬಾಬ್ಗಿಂತ ಈ ಥರ ಮಾಡಿಕೊಂಡ್ರೆ, ಈ ಥರ ಫ್ರೈ ಮಾಡಿಕೊಂಡ್ರೆ ತುಂಬಾ ಇಷ್ಟ ಆಗ್ತದೆ ಸ್ನೇಹಿತರೆ. ಹಾಗೆ ಎಲ್ಲವೂ ಮಾಡ್ಕೊಂಡಾಗಿದ ನಂತರ ಇವಾಗ ಊಟಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಊಟಕ್ಕೆ ಇವತ್ತು ಸ್ಪೆಷಲ್ ಡಿನ್ನರ್ ಅಂತಲೇ ಹೇಳ್ಬೋದು. ಪಾಲಕ್ ಪನ್ನೀರ್ ಇದೆ, ಹಾಗೆ ನುಗ್ಗೆ ಸೊಪ್ಪು ಮತ್ತು ಮೊಟ್ಟೆ ಪಲ್ಯ ಇದೆ, ಕಬಾಬ್ ಇದೆ. ಹಾಗೆ ಬೆಳಿಗ್ಗೆ ಮಾಡಿದ್ದೆ ನಾನು ಪಾಲಕ್ ಹಾಗೆ ಬೇಳೆ ಹಾಕಿ ಸಾರು ಮಾಡಿದ್ದೆ. ಸೊ ಪಾಲಕ್ ದಾಲ್ ಇದೆ. ಹಾಗೆ ಮಕ್ಕಳಿಗೆ ಊಟ ಮಾಡಿಸಿ ನಾವು ಕೂಡ ಊಟ ಮಾಡಿ ಮಲ್ಕೊಂಡ್ವಿ ಸ್ನೇಹಿತರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇವತ್ತು ನಾನು ಇಲ್ಲಿ ಸ್ಪೆಷಲಾಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡಿದ್ದೇನೆ. ಬ್ರೆಡ್ ಮತ್ತು ನುಗ್ಗೆ ಸೊಪ್ಪು ಹಾಗೆ ಮೊಟ್ಟೆ ಹಾಕಿ ಪಲ್ಯ ಮಾಡ್ಕೊಂಡಿದ್ದೆಲ್ಲ, ಅದನ್ನು ಹಾಕ್ಕೊಂಡು ತಿಂತಾಯಿದ್ದೇನೆ. ಸೊ ತಿಂಡಿ ಎಲ್ಲ ಮುಗೀತು ಸ್ನೇಹಿತರೆ. ಆ್ಯಕ್ಚುಲಿ ಇವತ್ತು ನಾನು ಬ್ರೇಕ್ಫಾಸ್ಟಿಗೆ ಪುಳಿಯೋಗರೆ ಮಾಡಿದ್ದೆ. ಬಟ್ ನನಗೆ ಪುಳಿಯೋಗರೆ ಎಲ್ಲ ಬೆಳಿಗ್ಗೆ ಬ್ರೇ ತಿಂಡಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ ಅಂದರೆ ಬ್ರೆಡ್ ಇತ್ತು, ಹಾಗೆ ನಿನ್ನೆ ಮಾಡಿದ್ದು ನುಗ್ಗೆ ಸೊಪ್ಪು ಮತ್ತು ಮೊಟ್ಟೆ ಹಾಕಿದ್ದು ಪಲ್ಯ ಇತ್ತು, ಅದು ತುಂಬಾ ಚೆನ್ನಾಗಿತ್ತು. ಸೊ ನಾನೇನು ಮಾಡಿದೆ ಅಂದರೆ ಇವತ್ತು ಅದೇ ಪಲ್ಯನ ಒಳಗಡೆ ಸ್ಯಾಂಡ್ವಿಚ್ ಥರ ಹಾಕ್ಕೊಂಡು ತಿಂದೆ, ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಸೊ ಇನ್ನೇನು ಬೆಳಿಗ್ಗೆ ಕೆಲಸ ಕೂಡ ಮುಗೀತು, ಗಂಟೆ ಹತ್ತಾಯಿತು. ಕೆಲಸನೂ ಆಯಿತು, ಬ್ರೇಕ್ಫಾಸ್ಟ್ ಆಯಿತು, ಸ್ನಾನ ಎಲ್ಲನೂ ಆಯಿತು. ಇನ್ನೇನಿದ್ರೂ ನಾನು ಫ್ರೀ. ಹಾಗೆ ಇವತ್ತು ತುಂಬ ದಿನ ಆದಮೇಲೆ ಇವತ್ತು ಬಿಸಿಲು ಬರ್ತಾ ಉಂಟು ಸ್ನೇಹಿತರೆ. ಸೊ ಬಟ್ಟೆ ಎಲ್ಲ ಒಣಗಾಕೋದಿದೆ, ಎಲ್ಲ ಒಳಗಡೆನೇ ಹಾಕ್ಬಿಟ್ಟಿದ್ದೇನೆ ನಾನು. ಯಾಕಂದರೆ ಹೊರಗಡೆ ಹಾಕಿದರೆ ನೀರು ಮಳೆ ಗಾಳಿಗೆ ಎಲ್ಲ ತಣ್ಣಗಾಗ್ತದೆ. ಹಾಗಾಗಿ ನಾನು ಬಟ್ಟೆಗಳನ್ನೆಲ್ಲ ಒಳಗಡೆನೇ ಹಾಕಿದ್ದೇನೆ. ಇದೇ ಥರ ಬಿಸಿಲು ಚೆನ್ನಾಗಿದ್ದರೆ ಎಲ್ಲ ಹೊರಗಡೆ ಹಾಕಿ ಬಟ್ಟೆ ಎಲ್ಲ ಒಣಗಿಸೋದಿದೆ. ಸೊ ಇವತ್ತಿನ vlog ಇಷ್ಟು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.